ಆಮೇಲೆ ನೀವು ಬಿಗ್ ಬಾಸ್ನಲ್ಲಿ ಸ್ಪರ್ಧಿ ಆಗಿದ್ರಿ ಅನ್ನೋ ಕಾರಣಕ್ಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಈಗ ಮುಂದೆ ಬರುವಂಥ ಬಿಗ್ ಬಾಸ್ನಿಂದ ಸುದೀಪ್ ಅವರ ನಿರೂಪಣೆ ಇರೋದಿಲ್ಲ ಅನ್ನುವಂಥ ವಿಚಾರಕ್ಕೆ ಹೇಗೆ ಅನ್ನಿಸ್ತು ನಿಮಗೆ ಇದು?
ಅಲ್ಲ, ತುಂಬ ಬೇಜಾರಾಯ್ತು ಅದನ್ನು ಕೇಳಿ.
ಹ್ಮ್ ಹ್ಮ್
ಸುದೀಪ್ ಸರ್ ಇದ್ದರೆ ಒಂಥರ ಚಂದ ಅವರು ಬಿಗ್ ಬಾಸಲ್ಲಿ. ನಾವು ಹೇಗೆ ಅಂತಂತಂದರೆ ನಾವೊಂಥರ ಮೇಷ್ಟ್ರ ಥರ, ನಾವೇನು ತಪ್ಪು ಮಾಡಿದ್ದೀವಿ ಸರಿ ಮಾಡಿದ್ದೀವಿ ಏನೂ ಗೊತ್ತಾಗ್ತಿರಲಿಲ್ಲ. ಅವ್ರು ಕರೆಕ್ಟಾಗಿ ಕೂತ್ಕೊಂಡು ನೀಟಾಗಿ ಎಕ್ಸ್ಪ್ಲೈನ್ ಮಾಡೋರು. ನಮ್ಗೆ ಇನ್ನೊಂದು ಸ್ವಲ್ಪ, ನಾವು ಹೆಚ್ಚು ಕಮ್ಮಿ 2 ವಾರಕ್ಕೆ ಹೋಗೋ ಅಂತೇವರು 14 ವಾರ ಉಳಿದಿದ್ದೀವಿ ಅಂತಂತಂದರೆ ಅದಕ್ಕೆ ಸುದೀಪ ಸರ್ ಅವರೇ ಕಾರಣ.
ಹ್ಮ್
ನನ್ನ ಪ್ರಕಾರ ಈಗಲೂ ನನಗೊಂದು ನಂಬಿಕೆ ಇದೆ ಮೇಡಮ್.
ಹ್ಮ್ ಮತ್ತೆ ಅವರೇ ಆಗ್ತಾರೆ.
ಆ ಸಂದರ್ಭದಲ್ಲಿ ಏನಾದ್ರು ಬೇಜಾರಾಗಿ ಅವ್ರಿಗೆ ಏನೋ ಆಗಿದೆಯೋ ಗೊತ್ತಿಲ್ಲ, ಬೇಡ ಅನ್ಸಿರ್ಬೋದು.
ಹೇಳಿರ್ಬೋದು. ಹಾ.
ನನ್ನ ಪ್ರಕಾರ ವಾಪಸ್ ಒಂದು ನಿರ್ಧಾರ ಮಾಡಿ, ಜನರ ಒತ್ತಾಯ, ಕನ್ನಡಿಗರ ಒತ್ತಾಯ, ಬಿಗ್ ಬಾಸ್ನ ಪ್ರೀತಿ ಮಾಡೋಂಥ ಜನರ ಒತ್ತಾಯ ಪ್ರಾಬಲಿ ಬರ್ಬೋದು ಅಂತ ಹೇಳಿ.
ಹ್ಮ್ ಹ್ಮ್
ಆಮೇಲೆ ಈ ಮೂಲಕ ಬಿಗ್ ಬಾಸ್ ಟೀಮ್ ಅವ್ರಿಗೆ ಹೇಳ್ತೀನಿ, ಹಳಬ್ರನ್ನ ಇನ್ನೊಂದ್ಸಲಿ ಕರ್ಕೋತಾರೆ ಅಂತ ತನ್ನ ಥರ ಒಂದೇನೋ ಇದೆ.
<laughs> ಓಕೆ.
ನಮ್ಗೆ ಗೊತ್ತಿರಲಿಲ್ಲ ಮೇಡಮ್, ತುಂಬ ನಮ್ಮ ಟ್ಯಾಲೆಂಟ್ ಹೇಗೆ ಅನ್ನಿಸ್ತಾ ಇತ್ತು ಅಂತಂದ್ರೆ, ಏನೋ ಕನ್ನಡ ಪರ ಹೋರಾಟಗಾರ, ಏನೋ ನನ್ನ ಬಗ್ಗೆ ಏನು ತಿಳ್ಕೊತಾರೋ ಅಂತ ತುಂಬ ಒದಗಿಸಿಟ್ಕೊಂಡಿದ್ದೆ.
ಹಾ. ಹ್ಮ್ ಹ್ಮ್
ಇನ್ನೊಂದು ಸತಿ ಅವಕಾಶ ಸಿಕ್ಕಿದ್ರೆ ಪ್ರೋಮೋನು ಕಟ್ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಎಂಟರ್ಟೈನ್ಮೆಂಟ್ ಜನರಿಗೆ ಮಾಡೋಣ ಅಂತ ಅನಿಸ್ತಾ ಇದೆ.
ಓಕೆ ಓಕೆ. ಈಗ ಬಿಗ್ ಬಾಸ್ನಲ್ಲಿ ಇನ್ ಕೇಸ್ ಸುದೀಪ್ ಅವ್ರು ಮತ್ತೆ ನಡೆಸ್ಕೊಡೋದಿಲ್ಲ ಅನ್ನೋ ನಿರ್ಧಾರ ಹಾಗೆ ಗಟ್ಟಿಯಾಗಿದ್ದು, ಬೇರೆಯವರು ಆ ಸ್ಥಾನಕ್ಕೆ ಬರಬೇಕು ಅಂತಂದ್ರೆ ನಮ್ಮ ಕನ್ನಡದ ನಟರಲ್ಲೇ ಯಾರನ್ನ ನೀವು ಆಯ್ಕೆ ಮಾಡೋಕೆ ಇಷ್ಟಪಡ್ತೀರಾ?
ಅಂದರೆ ಈಗ ದಿಢೀರಂತ ಇದನ್ನು ಹೇಳೋದಕ್ಕೆ ಕಷ್ಟ ಆಗ್ಬೋದು ಅನ್ಸುತ್ತೆ ಮೇಡಮ್.
ಹ್ಮ್
ಯಾಕಂದರೆ ನಾವು ಕಲ್ಪನೆ ಕೂಡ ಮಾಡಿಲ್ವಲ್ಲ.
ಹ್ಮ್
ಈಗ ನಾವು 15 ಬಿಗ್ ಬಾಸ್ ಸ್ಟಾರ್ಟ್ ಆಗಿ 10-11ನೇ ಸೀಸನ್ ಅಲ್ವಾ, 11 ಸೀಸನಿಂದ ನಾವು ಸುದೀಪ್ ಸರ್ ಅಷ್ಟೇ ನೋಡಿರೋದು.
ಹಾ. ಹ್ಮ್
ನಾವು ಸುದೀಪ್ ಸರ್ನೇ ನೋಡಿರೋದ್ರಿಂದ ಇನ್ನು ಯಾರನ್ನ ನಾವು ಎರಡನೇ ಕಲ್ಪನೆಯಲ್ಲಿ ಮಾಡಬೇಕು ಅಂತ ಅನ್ನೋದೇ ನಮ್ಗೆ ಅದೇ ಕನ್ಫ್ಯೂಷನ್ಸ್ ಆಗ್ತಾ ಇರೋದ್ರಿಂದ.
ಹ್ಮ್ ಹಾ. ಈಗ ಒಂದು ಆಪ್ಷನ್ ನಾನು ಕೊಡ್ತೀನಿ. ಹೇಗೆ ಅಂದ್ರೆ, ಈಗ ಈ ತರ ರಿಯಾಲಿಟಿ ಶೋ, ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಕೆಲವರು ಮಾಡಿದ್ದಾರೆ ನಮ್ಮ ಕನ್ನಡದ ನಟರೆ. ರಮೇಶ್ ಅರವಿಂದ್ ಆಗಿರ್ಬಹುದು, ಗೋಲ್ಡನ್ ಸ್ಟಾರ್ ಗಣೇಶ್ ಆಗಿರ್ಬಹುದು, ಅಥವಾ ಬೇರೆಯವರೇ ಬರ್ತಾರೆ ಅಂತ ಅಂದ್ರೆ ಕೆಲವರು ರಿಷಬ್ ಶೆಟ್ಟಿ ಬರ್ಬೋದು ಅಂತ ಕೂಡ ಹೇಳ್ತಿದ್ದಾರೆ. ಸೊ ಈ ಮೂವರಲ್ಲಿ ನಿಮ್ಗೆ ಯಾರು ಬಂದ್ರೆ ಚೆನ್ನಾಗಿರುತ್ತೆ? ರಮೇಶ್ ಅರವಿಂದ್, ಗಣೇಶ್ ಅವರು, ಹಾಗೆ ರಿಷಬ್ ಶೆಟ್ಟಿ ಅವರು, ಇವ್ರ ಮೂವರಲ್ಲಿ.
ಮೂವರಲ್ಲಿ ನನಗೆ ಇನ್ನೂ ಒಂದು ಬಲವಾದ ನಂಬಿಕೆ ಸುದೀಪ್ ಸರ್ರೇ ಬರ್ತಾರೆ ಅಂತ.
ಓಕೆ. ಇನ್ ಕೇಸ್ ಬಂದಿಲ್ಲ ಅಂದ್ರೆ?
ಹಾಗಾಗಿ ಇನ್ ಕೇಸ್ ಅಕಸ್ಮಾತ್ ಬಂದಿಲ್ಲ ಅಂತಂತಂದರೆ, ಇಲ್ಲ ಬರೋದೇ ಇಲ್ಲ ಅಂತಂತಂದರೆ ನನ್ನ ಆಯ್ಕೆ ಪ್ರಾಬಲಿ ಮೂರು ಜನರು ಕೇಪಬಲ್ ಇರೋರೇ ಮೇಡಮ್.
ಹ್ಮ್
ಅಂದರೆ ಗಣೇಶ್ ಸರ್ ಒಂಥರ ಕಾಮಿಡಿ ಸ್ಟೈಲಲ್ಲಿ ಹೋಗೋದ್ರಿಂದ, ರಮೇಶ್ ಸರ್ ಆಲ್ರೆಡಿ ನಾವು ವೀಕೆಂಡ್ ವಿತ್ ಅಂತ ಸ್ವಲ್ಪ ಇದಾಗಿರೋದ್ರಿಂದ ಆಗಿರೋದ್ರಿಂದ ಅವರು ಅಂದರೆ ಒಂಥರ ಗಣೇಶ್ ಸರ್ ನಿಂತ್ಕೊಂಡು ಒಂಥರ ಲವ್ಲಿಯಾಗಿ ಕಾಣಿಸ್ತದೆ, ಒಂಥರ ಕ್ಯೂಟಾಗಿ ಕಾಣಿಸ್ತದೆ ಅವ್ರು ಮಾಡಿದ್ರು.
ಹ್ಮ್ ಹ್ಮ್ ಹೌದು, ನೋಡಿದೀವಿ ತುಂಬಾ ವೀಕೆಂಡ್ ವಿತ್ ಕೋಟ್ಯಾಧಿಪತಿ ಇದರಲ್ಲೆಲ್ಲ ನೋಡಿದೀವಿ. ಹ್ಮ್ ಹ್ಮ್ ಹ್ಮ್
ರಮೇಶ್ ಸರ್ ಒಂಥರ ಅವ್ರದೇ ಒಂಥರ ಒಂದು.
ಹ್ಮ್
ಮತ್ತು ರಿಷಬ್ ಸರ್ ಯಾವುದೋ ಮಾಡಿಲ್ಲ ಅನ್ಸುತ್ತೆ ಅದು,
ಮಾಡಿಲ್ಲ, ಬಟ್ ಅವ್ರ ಹೆಸರು ಕೂಡ ಕೇಳಿ ಬರ್ತಿದೆ, ನೆಕ್ಸ್ಟ್ ಅವ್ರಿಗೆ ಅವಕಾಶ ಸಿಗುತ್ತೆ ಅನ್ನೋ ತರಕ್ ಒಂದಷ್ಟು ಸುದ್ದಿ.
ಇಲ್ಲ ಅನ್ಸುತ್ತೆ ಮೇಡಮ್. ಇದು ಸುಮ್ಮನೆ ಹುಟ್ಟಾಕಿರೋದು ಅನ್ಸುತ್ತೆ.
ಹ್ಮ್ ಹ್ಮ್
ಪ್ರಾಬಲಿ ಅವ್ರು ಮಾಡಲ್ಲ ಅಂತ ಅನ್ಕೋತೀನಿ. ನನ್ನ ಪ್ರಕಾರ ಗಣೇಶ್ ಸರ್, ರಮೇಶ್ ಸರಲ್ಲಿ ಇರಬಹುದು ಆಯ್ಕೆ.
ಹ್ಮ್
ಆ ಥರ ಏನಾದ್ರು ಹೋದರೆ 90% ರಮೇಶ್ ಅವ್ರಿಗೆ ಚಾನ್ಸ್ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಹೋದರೆ ಈಗ ಗಣೇಶ್ ಅವ್ರು ಅವರು ಮೂವಿಗೆ ಬ್ಯುಸಿ ಇಲ್ಲ, ಅವ್ರು ಬರ್ತಾರೋ ಏನೋ ಅದು ಗೊತ್ತಿಲ್ಲ.
ಓಕೆ ಓಕೆ. ಹ್ಮ್ ಹ್ಮ್
ರಿಷಬ್ ಸರ್ ಇದುವರೆಗೂ ಆ್ಯಂಕರಿಂಗ್ ಎಲ್ಲೂ ನಾನು ನೋಡಿಲ್ಲ.
ಹ್ಮ್
ಹಾಗಾಗಿ ಆದರೆ ಇನ್ನೊಂದು ಬಲವಾದ ನಂಬಿಕೆ ನನ್ನ ಪ್ರಕಾರ ಸುದೀಪ್ ಸರೇ ಬರ್ತಾರೆ
ಓಕೆ, ಸೊ ನೋಡೋಣ ಏನಾಗುತ್ತೆ ಅಂತ, ಮತ್ತೆ ವಾಪಸ್ ಬರ್ತಾರಾ ಇಲ್ವಾ ಅಂತ.
ಅಂತ ಅನ್ನಿಸ್ತದೆ ಮೇಡಮ್.
ಸೊ Roopesh Rajanna ಅವರೇ, ಇಲ್ಲಿ ತನಕ ಈ ಕನ್ನಡ ಪರ ಹೋರಾಟಗಳ ಬಗ್ಗೆ ಆಗಿರ್ಬೋದು, ನಿಮ್ಮ ಹೋರಾಟಕ್ಕೆ ಸಿಕ್ಕ ಫಲಗಳು ಯಾವ ರೀತಿಯಾಗಿರುತ್ತೆ, ಅದರ ಎಫೆಕ್ಟ್ ಏನು ಅನ್ನೋದ್ರ ಬಗ್ಗೆ, ಜೊತೆಗೆ ಕನ್ನಡಿಗರ ಪರಿಸ್ಥಿತಿ ಏನಾಗಬೇಕು, ಏನಾದರೆ ಚಂದ, ಇದೆಲ್ಲದ್ರ ಬಗ್ಗೆ ತುಂಬ ಡೀಟೇಲಾಗಿ ನಮ್ಮ ಜೊತೆ ಮಾತಾಡಿದ್ದೀರಾ. Thank you so much.
ಆಮೇಲೆ ಇನ್ನೊಂದು ನಿಮ್ಮ ವಾಹಿನಿ ಮುಖಾಂತರ ನಾನೊಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ.
Yes,
ಯಾವುದೇ ಖಾಸಗಿ ಸಂಸ್ಥೆಗಳು, ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಕರ್ನಾಟಕದಲ್ಲಿ ಸರ್ಕಾರಿ ಕಾರ್ಯಕ್ರಮಗಳು ಯಾರೇ ಆಗಿರಬಹುದು, ನೀವು ಯಾರನ್ನೇ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಕಡ್ಡಾಯವಾಗಿ 80% ಕನ್ನಡ ಹಾಡುಗಳನ್ನ ನೀವು ಹಾಡಬೇಕು ಅನ್ನೋ ಒಂದು ನಿಯಮವನ್ನು ಹಾಕಿ ಕರೆಸಿ, ಇಲ್ವಾ ಕನ್ನಡದವ್ರಿಗೆ ಅವಕಾಶ ಕೊಡಿ. ಜೊತೆಗೆ ಯಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಿಮ್ಮ ಕಾಲೇಜಲ್ಲಿ ಮಾಡ್ತಿರೋ ಎಲ್ಲೂ ಮಾಡ್ತಿರೋ, ನಿಮಗೆ ಕೈ ಮುಗಿದು ಇದೊಂದು ಮನವಿ. ನಮ್ಮ ಹಳೆಯ ಕಲಾವಿದರದೊಂದು ತಂಡ ಇದೆ, ಅದೇನೋ ಒಂದು ತಂಡದ ಹೆಸರು ಮಾಡ್ಕೊಂಡಿದ್ದಾರೆ, ಟೆನ್ನಿಸ್ ಕೃಷ್ಣವರು, ಡಿಂಗ್ರಿ ನಾಗರಾಜ್, ಈ ರೀತಿ ಹಳೆಯ ಕಲಾವಿದರು. ನೀವೆಲ್ಲ ಸೇರಿಕೊಂಡು ಅಟ್ಲೀಸ್ಟ್ ಒಂದು 15ರಿಂದ 20 ನಿಮಿಷದ ಸ್ಲಾಟ್, ಒಂದು ಅರ್ಧ ಗಂಟೆ ಅವ್ರಿಗೋಸ್ಕರ ಒಂದು ಕಾರ್ಯಕ್ರಮನ ನೀವು ದಯವಿಟ್ಟು ಅವ್ರಿಗೆ ಕೊಡಿ. ಅವರು ಪ್ರತಿಯೊಬ್ಬರು ಕೊಟ್ಟರು ಮೇಡಮ್, ಒಂದು ತಿಂಗಳಿಗೆ ಕನಿಷ್ಠ ಒಂದು 5ರಿಂದ 6 ಕಾರ್ಯಕ್ರಮ ಕರ್ನಾಟಕದಲ್ಲಿ ನಡೆಯುತ್ತೆ ಕನಿಷ್ಠ ಅಂದ್ಕೊಂಡ್ರು. ಬೇಡ, ಒಂದು ನೂರಾರು ಕಾರ್ಯಕ್ರಮ ನಡೀತದೆ. ಆ ರೀತಿ ತಿಂಗಳಿಗೆ ಒಂದು 10 ಕಾರ್ಯಕ್ರಮದಲ್ಲಿ ಅವ್ರು ಬಂದು ಪ್ರೆಸೆಂಟ್ ಮಾಡಿದ್ರು, ಆ ತಿಂಗಳಲ್ಲಿ ಅವ್ರಿಗೆ ಎಷ್ಟೋ ಪೇಮೆಂಟ್ ಸಿಗುತ್ತೆ. ಈ ರೀತಿ ಅವ್ರು ಬದುಕಿರೋವರೆಗೂ ನಾವು ಕರ್ನಾಟಕದವ್ರು ದಯವಿಟ್ಟು ನೀವು ಎಂಥ ದೊಡ್ಡ ಬಾಲಿವುಡ್ ಏನು ನೀವು ಏನು ಮಾಡ್ತೀರ ನನಗೆ ಗೊತ್ತಿಲ್ಲ, ಆತ ಬಂದರು ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ಪ್ಲಸ್ ನಮ್ಮ ಈ ಕಲಾವಿದರಿಗೂ ಒಂದು ಅವಕಾಶ ನೀವು ಕೊಡಿ, ಹಳೆ ಕಲಾವಿದರಿಗೆ ದಯವಿಟ್ಟು ಅವ್ರನ್ನೂ ಕಾಪಾಡ್ಕೊಳ್ಳೋವಂಥ ಕೆಲಸವನ್ನು ನಾವು ಮಾಡೋಣ ಅಂತ ಅನ್ನೋದು ನನ್ನೊಂದು ಮನವಿ ಮೇಡಮ್.
ಖಂಡಿತ ಒಳ್ಳೆಯ ಆಲೋಚನೆ, ಬಟ್ ಅದು ಇಂಪ್ಲಿಮೆಂಟ್ ಆಗುತ್ತಾ ಇಲ್ವಾ ನೋಡೋಣ. ಆದ್ರೇ ಒಳ್ಳೇದು, ಅವ್ರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ.
ಅದಾದರೆ ನಿಮ್ಮ ವಾಹಿನಿ ಮುಖಾಂತರ ಆಗಲಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ.
Yes, okay, thank you so much.
ಧನ್ಯವಾದಗಳು ತಮಗೆ, ಒಳ್ಳೆಯದಾಗಲಿ ಎಲ್ಲರೂ.